ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ ಸ್ನೇಹಿತರೆ. ನಾಳೆ ಗುರುವಾರ ನವೆಂಬರ್ 21ನೇ ತಾರೀಕು ಗುರುವಾರ ಗುರುಪುಷ್ಯಾಮೃತ ಯೋಗ ಬಂದಿರುವುದು ತುಂಬಾ ವಿಶೇಷ. ಕೆಲವೊಂದಿಷ್ಟು ವಿಶೇಷವಾದ ಯೋಗಗಳು ಕೆಲವೊಂದು ಸರ್ತಿ ಮಾತ್ರ ಬರುತ್ತದೆ ಸ್ನೇಹಿತರೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಜೀವನದ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಯಾವೆಲ್ಲ ಮಾರ್ಗಗಳು ಇದೆ ಅನ್ನೋದನ್ನು ತಿಳ್ಕೊಂಡು ನಾವು ಆ ಯೋಗಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು ಅಷ್ಟೇ ಸ್ನೇಹಿತರೆ. ನಾನು ಇವತ್ತು ನಾಳೆ ಗುರುವಾರ ಗುರುಪುಷ್ಯಾಮೃತ ಯೋಗ ಬಂದಿರೋದ್ರಿಂದ ನಮ್ಮ ಸರ್ವ ಸಮಸ್ಯೆಗಳಿಗೆ ಮುಕ್ತಿಯನ್ನು ಸಿಗುವಂಥ ಒಂದು ವಿಶೇಷವಾದ ರಾಯರ ಒಂದು ಅನುಷ್ಠಾನದ ಒಂದು ಮುಡುಪು ಕಟ್ಟುವ ಸೇವೆಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಖಂಡಿತ ಒಂದೇ ಒಂದು ಸತಿ ಹೇಳ್ತೀನಿ, ಸರಿಯಾಗಿ ಕೇಳಿಸ್ಕೊರಿ ಎಲ್ಲರೂ. ಯಾಕಂತಂದರೆ ನಮ್ಮನ್ನು ಎಲ್ಲರೂ ಕೈ ಬಿಟ್ಟಾಗ ನಾವು ರಾಯರ ಹತ್ರ ಹೋಗಿ ಶರಣಾದರೆ ರಾಯರು ಖಂಡಿತ ನಮ್ಮನ್ನು ಕೈ ಬಿಡೋದಿಲ್ಲ. ಕೈ ಹಿಡಿದು ಮೇಲೆತ್ತಿ ನಿಲ್ಲಿಸೋರಂಥವ್ರು ರಾಯರು ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತಂದರೆ ರಾಯರನ್ನು ನಾವು ಮನಸ್ಸಿನಲ್ಲಿ ಭಕ್ತಿಯಿಂದ ನೆನೆಸ್ಕೊಂಡ್ರೆ ಸಾಕು. ಒಂದು ಸತಿ ನೀವು ಬೇಕಾದರೆ ಪ್ರಯತ್ನ ಮಾಡಿ ನೋಡಿ. ನಿಮ್ಮ ಯಾವುದೇ ಒಂದು ಕಷ್ಟವನ್ನು ರಾಯರ ಹತ್ರ ನೀವು ಒಬ್ಬರೇ ಕುಂತು ಶಾಂತವಾಗಿ ನೀವು ಹೇಳ್ಕೊಂಡು ಮಲ್ಕೋರಿ. ಅವತ್ತು ನೀವು ಹೇಳ್ಕೊಂಡಿದ್ದು ಭಕ್ತಿಯಿಂದ, ನಂಬಿಕೆಯಿಂದ, ಶ್ರದ್ಧೆಯಿಂದ ಆಗಿದ್ದರೆ ಖಂಡಿತ ನಿಮ್ಮ ಕನಸಿನಲ್ಲಿ ರಾಯರು ಬಂದೇ ಬರ್ತಾರೆ. ಯಾಕಂತಂದರೆ ನಾವು ಮಾಡುವಂಥ ಯಾವುದೇ ಒಂದು ಪೂಜೆ, ವ್ರತ, ಸಂಕಲ್ಪದಲ್ಲಿ ನಮಗೆ ಭಕ್ತಿಗಿಂತ ಹೆಚ್ಚಿಗೆ ನಂಬಿಕೆ ಇರಬೇಕು. ನಂಬಿಕೆಗೆ ದೇವರು ಖಂಡಿತ ಒಲಿತಾನೆ ಸ್ನೇಹಿತರೆ. ಹಾಗಾಗಿ ನಾಳೆ ವಿಶೇಷ ಯೋಗದಲ್ಲಿ ಈ ಒಂದು ಗುರುಪುಷ್ಯಾಮೃತ ನಾಳೆ ಬೆಳಗ್ಗೆ ಸೂರ್ಯೋದಯದಿಂದ ಮಧ್ಯಾಹ್ನ 3 ಗಂಟೆವರೆಗೂ ಈ ಒಂದು ಯೋಗ ಇರುತ್ತೆ. ಈ ಯೋಗದ ವಿಶೇಷತೆ ಏನಂತಂದರೆ, ಎಷ್ಟು ಜನಕ್ಕೆ ವಿದ್ಯಾಭ್ಯಾಸದಲ್ಲಿ ತೊಂದರೆ ಇದ್ದರೆ, ಅಕಸ್ಮಾತ್ ಮನೆಯಲ್ಲಿ ಯಾವುದೇ ರೀತಿಯಾದಂಥ ನೆಮ್ಮದಿ ಇಲ್ಲ ಅಂತ ಇರೋರು, ಮತ್ತು ಮನೆ ಕಟ್ಟುವ ಯೋಗ ಕೂಡಿ ಬರ್ದೇ ಮನೆ ಕಟ್ಟೋಕ್ಕೆ ಆಗದೇ ಇರೋರು, ಇನ್ನು ಕೆಲವಷ್ಟು ಜನ ಮನೆ ಕಟ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂಗೆ ಮನೆ ಕಟ್ಟೋ ಕೆಲಸ ಅರ್ಧಕ್ಕೆ ಸ್ಟಾಪ್ ಆಗಿ ನಿಂತೋಗ್ಬಿಡುತ್ತೆ. ಅಥವಾ ಅತ್ತೆ ಸೊಸೆಗೆ ಜಗಳ, ಮತ್ತು ಗಂಡ ಹೆಂಡತಿ ಮಧ್ಯ ವೈಮನಸ್ಸು, ಪ್ರತಿದಿನ ಜಗಳ, ಸಂತಾನ ಇಲ್ಲದೆ ಇರೋರು, ವಿವಾಹ ಯೋಗ ಕೂಡಿ ಬರದೇ ಇರೋರು, ಮಕ್ಕಳು ಎಷ್ಟೇ ಓದಿದ್ರೂ ಅವ್ರಿಗೆ ತಲೆಗೆ ವಿದ್ಯೆ ಹೋಗ್ದೇ ಇರೋದು, ಆರೋಗ್ಯದಲ್ಲಿ ಪದೇ ಪದೇ ಸಮಸ್ಯೆಗಳು ಬರೋದು, ವ್ಯಾಪಾರದಲ್ಲಿ ನಷ್ಟ, ಸಾಲ ಮಾಡ್ಕೊಂಡಿರೋದು, ಅಥವಾ ಯಾರಿಗೂ ನಾವು ದುಡ್ಡು ಕೊಟ್ಟಿರ್ತೀವಿ, ಅವ್ರು ನಮ್ಗೆ ವಾಪಸ್ ದುಡ್ಡೇ ಕೊಡೋದಿಲ್ಲ, ಈ ರೀತಿಯಾದಂಥ ಸಮಸ್ಯೆಗಳಿದ್ದರೆ ನಾಳೆ ಖಂಡಿತ ಹೇಳ್ತೀನಿ, ರಾಯರನ್ನು ಭಕ್ತಿ ಶ್ರದ್ಧೆಯಿಂದ ನಂಬಿಕೆಯಿಂದ ನಂಬಿ ಅವರಿಗೆ ಮುಡುಪು ಕಟ್ಟುವ ಸೇವೆಯನ್ನು 9 ದಿನಗಳ ಕಾಲ ಮಾಡಿದರೆ ನಿಮ್ಮ ಎಂಥದ್ದೇ ಕಷ್ಟ ಇದ್ರೂ ರಾಯರು ಖಂಡಿತ ಪರಿಹರಿಸ್ತಾರೆ. ಆದರೆ ಅದಕ್ಕೆ ತಾಳ್ಮೆ ಬೇಕು. ಕೆಲವೊಬ್ಬರು ಅಂತಾರೆ, ನಾವು 9 ದಿವಸ ಕಟ್ಟಿದ್ವಿ ಆದರೆ ನಮಗೇನೂ ಆಗಿಲ್ಲ ಅಂತಂದು. ಆದರೆ 9 ದಿವಸಕ್ಕೆ ಆಗಬೇಕಂತ ಏನಿಲ್ಲ, 9 ದಿವಸಕ್ಕೂ ಆಗ್ಬೋದು, 9 ದಿವಸದ ಒಳಗಡೆನೂ ಆಗ್ಬೋದು, ಅಥವಾ ಒಂದು ತಿಂಗಳಾಗ್ಬೋದು, ಒಬ್ಬೊಬ್ರಿಗೆ ಒಂದು ವರ್ಷವೂ ಆಗ್ಬೋದು. ಕಾರಣ ಇಷ್ಟೇ, ಏನು ಗೊತ್ತಾ, ನಮ್ಮ ನಂಬಿಕೆ ನಮ್ಮ ಮನಸ್ಥಿತಿ ಹೇಗಿರುತ್ತಲ್ಲ ಹಾಗೆ ನಮಗೆ ರಾಯರು ಒಲಿತಾರೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಂಬಿಕೆಯಿಂದ ಮಾಡಿದ್ರೆ ಖಂಡಿತ ಯಾವುದು ನೆರವೇರದೇ ಇರುವಂಥದ್ದು ಇಲ್ಲೇ ಇಲ್ಲ ಸ್ನೇಹಿತರೆ. ಮೊದಲಿಗೆ ನಮಗೆ ಗುರುಬಲ ಬೇಕು ಅಂತಂದರೆ ನಾವು ಗುರುಗಳ ಮೊರೆ ಹೋಗಲೇಬೇಕು. ನಾವು ಯಾವಾಗ ಗುರುರಾಯರ ಪಾದಕ್ಕೆ ಶರಣಾಗ್ತೀವೋ ಆಗ ನಮ್ಮನ್ನು ಗುರುರಾಯರು ಎಲ್ಲರ ಮುಂದೆ ಎತ್ತಿ ತೋರಿಸ್ತಾರೆ ಅಂತ ಒಂದು ನಂಬಿಕೆ ಇದೆ. ಯಾಕಂತಂದರೆ ನಮ್ಮನ್ನು ಎಲ್ಲರೂ ಕೈ ಬಿಟ್ಟಾಗ ನಾವು ಗುರುರಾಯರ ಹತ್ರ ಹೋದಾಗ ಗುರುರಾಯರು ಖಂಡಿತ ಕೈ ಬಿಡೋದಿಲ್ಲ. ಹಾಗಾಗಿ ನಾಳೆ ಯಾವುದೇ ಸಮಸ್ಯೆ ಇರ್ಬೋದು, ನಿಮ್ಮ ಯಾವೆಲ್ಲ ಸಮಸ್ಯೆಗಳಿದಾವಲ್ಲ ಆ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋ ಕಾಲ ಬಂದಿದೆ ಅಂತ ತಿಳ್ಕೊಂಡು ರಾಯರಿಗೆ 9 ದಿವಸ ಮುಡುಪು ಕಟ್ಟುವ ಸೇವೆಯನ್ನು ಖಂಡಿತ ಮಾಡಿ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವ ರೀತಿ ಮುಡುಪು ಕಟ್ಟಬೇಕಂತಂದರೆ, ಮೊದಲಿಗೆ ನಾವು ಬೆಳಗ್ಗೆ ಬೇಗ ಎದ್ದು ನಮ್ಮ ಮನೆ ದೇವರಿಗೆ ಕುಲದೇವರಿಗೆ ಪೂಜೆಯನ್ನು ಮಾಡಿಕೊಂಡು, ಯಾವುದೇ ಪೂಜೆಯನ್ನು ಮಾಡಬೇಕಾದಾಗ ನಾವು ಗಣಪತಿಯನ್ನು ಪ್ರಾರ್ಥನೆ ಮಾಡಿ ಗಣಪತಿಗೆ ಪೂಜೆಯನ್ನು ಮಾಡಬೇಕು. ಆ ನಂತರ ನಿಮ್ಮ ಮನೆಯಲ್ಲಿ ರಾಘವೇಂದ್ರ ಸ್ವಾಮಿ ಫೋಟೋ ವಿಗ್ರಹ ಯಾವುದಿರುತ್ತಲ್ಲ ಅದಕ್ಕೆ ಪೂಜೆಯನ್ನು ಮಾಡಿ 2 ತುಪ್ಪದ ದೀಪನೇ ಹಚ್ಚಿ ಅಂತ ನಾನು ಹೇಳಲ್ಲ. ನೀವು ಭಕ್ತಿಯಿಂದ ತುಪ್ಪದ ದೀಪ ಆದರೆ ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿ ಯಾವ ದೀಪ ಇರುತ್ತಲ್ಲ ಅದೇ ದೀಪವನ್ನು ಹಚ್ಚಿ ರಾಯರ ಮುಂದೆ ಬೇಡ್ಕೊಳ್ಬೇಕು. ನಿಮ್ಮ ಯಾವೆಲ್ಲ ಕಷ್ಟಗಳಿದೆಯಲ್ಲ ಆ ಎಲ್ಲ ಕಷ್ಟಗಳನ್ನ ಬೇಡಿಕೊಂಡು ಮೊದಲಿಗೆ ಒಂದು ತಾಮ್ರದ ತಟ್ಟೆಯಲ್ಲಿ ಅರಿಶಿಣದ ಬಟ್ಟೆಯನ್ನು ಇಟ್ಟು ಆ ಬಟ್ಟೆಗೆ ಸ್ವಲ್ಪ ಕೆಂಪು ಅಕ್ಷತೆ ಒಂದು ತುಳಸಿ ದಳವನ್ನು ಹಾಕಿ ಅದ್ರ ಮೇಲೆ 2 5 ರೂಪಾಯಿ ಕಾಯಿನು ಒಂದು 1 ರೂಪಾಯಿ ಕಾಯಿನನ್ನು ಇಟ್ಟು ನಿಮ್ಮ ಎಷ್ಟು ಸಮಸ್ಯೆ ಇದಾವೆಲ್ಲ ಎಲ್ಲ ಸಮಸ್ಯೆಗಳನ್ನ ಬೇಡಿಕೊಂಡು ನಮಸ್ಕಾರ ಮಾಡಿ. ಅಷ್ಟೇ ಅಲ್ಲದೆ ಗುರು ರಾಘವೇಂದ್ರರ ಗಾಯತ್ರಿ ಮಂತ್ರವನ್ನು ಹೇಳ್ಬೋದು, ರಾಯರ ಅಷ್ಟೋತ್ತರವನ್ನು ಹೇಳ್ಬೋದು. ನಮಗೆ ಏನೂ ಬರೋದಿಲ್ಲ ಅಂತಂದರೆ ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಈ ಒಂದು ಮಂತ್ರವನ್ನು 108 ಸರ್ತಿ ಹೇಳಿಕೊಂಡು ನಿಮ್ಮ ಮನೆಯಲ್ಲಿರುವಂಥ ಎಲ್ಲ ಸರ್ವ ಸಮಸ್ಯೆಗಳಿಗೆ ದಾರಿಯನ್ನು ತೋರಿಸು ತಂದೆ ಅಂತ ಬೇಡಿಕೊಂಡು ಅಲ್ಲಿಗೆ ಹಾಗೆ ಬಿಟ್ಬಿಡಿ. ಅದನ್ನು ಹಾಗೆ ದೇವ್ರ ಮನೆಯಲ್ಲೇ ಇರಲಿ ಆ ಮುಡುಪು ಕಟ್ಟೋದು. ಅದನ್ನು ಮತ್ತೆ ಸಾಯಂಕಾಲ ಇನ್ನೊಂದು ಸತಿ ಪೂಜೆಯನ್ನು ಮಾಡಿ ದೇವ್ರಿಗೆ ಮತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ ಬೇಡ್ಕೊಳ್ಳಿ. ಅದೆಲ್ಲ ಆದ ನಂತರ ಮತ್ತೆ ರಾತ್ರಿ ನೀವು ಊಟ ಮಾಡಿ ಇನ್ನೇನು ಮಲ್ಕೊಳ್ತೀರಿ ಅಂತ ಅನ್ಬೇಕಾದಾಗ ಮತ್ತೊಂದು ಸತಿ ಕೈಕಾಲು ಮುಖ ತೊಳ್ಕೊಂಡು, ಬಾಯಿ ಊಟ ಎಲ್ಲ ಮಾಡಿರ್ತೀರಲ್ಲ, ಬಾಯೆಲ್ಲ ನೀಟಾಗಿ ತೊಳ್ಕೊಂಡು ಮತ್ತೊಂದು ಸತಿ ಬಂದು ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ರಾಯರಿಗೆ ಇನ್ನೊಂದು ಸತಿ ಎಲ್ಲವನ್ನು ಬೇಡಿಕೊಂಡು ನಿಧಾನವಾಗಿ ಶಾಂತವಾಗಿ ಕುತ್ಕೊಂಡು ಬೇಡಿಕೊಂಡು ಆ ಮುಡುಪನ್ನು ಕಟ್ಟಿ, ಅದನ್ನು ಕಟ್ಟಿಬಿಟ್ಟು ಅದು ಗಂಟನ್ನು ಅದೇ ಪ್ಲೇಟಲ್ಲಿ ಹಾಗೆ ಇಡಿ ಸ್ನೇಹಿತರೆ. ಇದೇ ರೀತಿ ನೀವು 9 ದಿವಸ, ನಾಳೆ ಗುರುವಾರ ಮತ್ತು ಇನ್ನು ಮುಂದಿನ ಶುಕ್ರವಾರ ಬರೋವರೆಗೂ ಈ ರೀತಿಯಾಗಿ 9 ಗಂಟುಗಳನ್ನ ಕಟ್ಟಬೇಕು. ಆ 9 ಗಂಟುಗಳು ಕಟ್ಟಿದ ನಂತರ ನೆಕ್ಸ್ಟ್ ಅಂದರೆ ಶುಕ್ರವಾರಕ್ಕೆ ಮುಗಿಯುತ್ತೆ. ಆಮೇಲೆ ಶನಿವಾರ ದಿವಸ ಬೆಳಗ್ಗೆ ಬೇಗ ಎದ್ದು ಸ್ನಾನ, ನಿಮ್ದು ಏನು ಕೆಲಸ ಇದೆ ಎಲ್ಲ ಮುಗಿಸ್ಕೊಂಡು ಅವಿಷ್ಟು ಗಂಟನ್ನು ಬಿಚ್ಚಿ ರಾಯರಿಗೆ ಒಂದು ನಮಸ್ಕಾರವನ್ನು ಮಾಡಿಕೊಂಡು ನನ್ನ ಎಲ್ಲ ಸಂಕಷ್ಟಗಳನ್ನ ಪರಿಹರಿಸು ಅಂತ ಬೇಡಿಕೊಂಡು ಅವಿಷ್ಟು ಕಾಯನನ್ನು ಯಾರಾದರೂ ಯಾವುದಾದ್ರೂ ದೇವಸ್ಥಾನದ ಹತ್ರ ಬಡವರು ಕುತ್ಕೊಂಡಿರ್ತಾರಲ್ಲ, ವಯಸ್ಸಾದಂಥವರಿಗೆ ಅದನ್ನು ಕೊಡಿ. ಇಲ್ಲ ಆ ದುಡ್ಡಿಗೆ ಅವ್ರಿಗೆ ಊಟವನ್ನು ಕೊಡಿಸಿ, ಇಲ್ಲಾಂದರೆ ಆ ದುಡ್ಡನ್ನು ಕಾಯಿನನ್ನು ಅವ್ರಿಗೆ ಕೊಟ್ಟುಬಿಡಿ, ಅವರು ಉಪಯೋಗಿಸ್ಕೊಳ್ತಾರೆ. ಈ ರೀತಿ ಮಾಡೋದ್ರಿಂದ ನಿಮ್ಮ ಎಲ್ಲ ಸರ್ವ ಸಂಕಷ್ಟಗಳು ನಿವಾರಣೆಯನ್ನು ಆ ರಾಯರು ಮಾಡ್ತಾರೆ ಸ್ನೇಹಿತರೆ. ಇದೆಲ್ಲದಕ್ಕಿಂತ ಮುಂಚೆ ನಾನೊಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದನ್ನು ಯಾರಿಗೋಸ್ಕರನ ಮಾಡಬಾರ್ದು, ನಮ್ಮ ಕಷ್ಟಗಳು ಪರಿಹಾರ ಆಗಬೇಕಂದ್ರೆ ನಾವು ಮಾಡಬೇಕು. ಕೆಲವೊಂದಿಷ್ಟು ಜನ ಏನಂತಾರಂದರೆ ಇವ್ರು ಸುಮ್ಮ ಸುಮ್ಮನೆ ಹೇಳ್ತಾರೆ ಅಂತ. ಸುಮ್ಮ ಸುಮ್ಮನೆ ಯಾರು ಹೇಳೋದಿಲ್ಲ. ಆದರೆ ನಮಗೆ ನಂಬಿಕೆ ಇದ್ದು ನಮ್ಮ ಸಮಸ್ಯೆಗಳು ಪರಿಹಾರ ಆಗಬೇಕಂದ್ರೆ ನಾವು ಖಂಡಿತ ಮಾಡಬೇಕು ಸ್ನೇಹಿತರೆ. ಇವತ್ತಿನ ಈ ಒಂದು ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋ ಒಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ.